ನಾವು ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ದವರು ಯಾಕೆ ಬಂದೀವಿ ಅಂದ್ರ, ಸರ್ಕಾರ ಮನೆ ಮನೆ ಪೊಲೀಸರಂತ ಒಂದು ಯೋಜನೆ ಮಾಡೈತಿ.
ಹ್ಮ್ ಹ್ಮ್
ಮನೆ ಮನೆ ಪೊಲೀಸ್ ಅಂದ್ರ ನಿನಗೆ ಏನಾದ್ರು ಸಮಸ್ಯೆ ಇದ್ರೆ ನೀ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಿ ಮುಂಚೆ.
ಹ್ಮ್
ಈಗ ಪೊಲೀಸರನ್ನ ಸರ್ಕಾರ ಮನೆ ಮನೆ ಕಳ್ಸಾಕತೈತಿ.
ಹ್ಮ್
ಅವ್ರು ಬರಾಕ ಅಡ್ಡಾಡಕ್ ಆಗೋದಿಲ್ಲ, ವಯಸ್ಸಾದವ್ರು ನಿಮ್ ಜೊತೆ ಇರ್ತಾರ, ಹೋಗಿ ಕೇಳ್ರಿ ಏನಾಗೈತಿ, ಏನಾದ್ರು ಸಮಸ್ಯೆ ಇದ್ರೆ ಅಲ್ಲೇ ಪರಿಹರಿಸ್ರಿ, ಇಲ್ಲಾಂದ್ರ ನೀವು ಸರ್ಕಾರದಿಂದ ನಮ್ಮ ಪೊಲೀಸ್ ಇಲಾಖೆ ಏನ್ ಸಹಾಯ ಮಾಡ್ಬೇಕು ಅಂತ ಹೇಳ್ಯಾರ.
ಹ್ಮ್ ಇರ್ತಾರೆ.
ಅದ್ರ ಪ್ರಕಾರ ಇವತ್ತು ನಿಮ್ ಶಿರಗುಪ್ಪಿ ಊರಿಗೆ ಬಂದೇವಿ, ಅದ್ರ ನಿಮ್ಮ ಮನೆಗೆ ಬಂದೇವಿ.
ಹ್ಮ್
ಹಾ, ಏನಂತಂದ್ರೆ ಏನಾರು ಸಮಸ್ಯೆ ಇದ್ರೆ ಹೇಳ್ರಿ, ಏನಾರು ಸಮಸ್ಯೆ ಇದ್ರೆ ನಿನಗ
ಹ್ಮ್
ಈಗ ಏನೂ ಇಲ್ರಿ, ಏನು ಇಲ್ರಿ.
ಏನಿಲ್ಲಲ್ಲ, ನಾವು
ನಾವು ಏನಾರ
ಈ ಊರಾಗ
ಪೊಲೀಸರು
ಸಮಸ್ಯೆ ಬಂದ್ರೆ ನಮ್ಗೆ
ಇಲ್ರಿ ಏನು ಹಂಗೆಲ್ಲ ಏನು
ಪೊಲೀಸರು ಸದಾ ನಿಮ್ ಜೊತೆ ಇರ್ತೀವಿ.
ಹ್ಞೂ ಇನ್ನೇನು ಬಂದ್ರೆ ಅಂದ್ರೆ ನಾವು ಬಂದು ನಿಮ್ಗೆ ಏನಾರ ಸಮಸ್ಯೆ
ನಿನಗೆ ಎಮರ್ಜೆನ್ಸಿ ಹಾ ಬರ್ತೀವಿ.
ಏನ್ರ ಅಂತದಿದ್ದು
ಎಮರ್ಜೆನ್ಸಿ ಏನಾರಿದ್ರ ನೂರ ನೂರ ಹನ್ನೆರಡು ಅಂತ ನಂಬರ್ ಇರ್ತೈತೆ.
ಹಾಂ ಹ್ಞೂ ಹ್ಞೂ
ಅವ್ರ ಮಗನ
ಹ್ಞೂ ಮಗ
ಹ್ಞೂ ರೀ ಮಗ.
ಮಗ ಮಗನ ನೂರ ಹನ್ನೆರಡಕ್ಕೆ ಫೋನ್ ಮಾಡ್ರಿ ಎಮರ್ಜೆನ್ಸಿ ಏನಾರು ಇದ್ರೆ ಪೊಲೀಸರ ಸಹಾಯ ಬೇಕಾದ್ರ. ಇಲ್ಲ ಆರೋಗ್ಯದ ಸಹಾಯ, ಆರೋಗ್ಯ ಸಂಬಂಧ ಏನಾರು ಆಂಬ್ಯುಲೆನ್ಸ್ ಬೇಕು ನೂರ ಎಂಟಕ್ಕೆ ಫೋನ್ ಮಾಡ್ರಿ.
ಹ್ಮ್ ಅಯ್ಯೋ ಪುಣ್ಯ ಮಾಡ್ಯಾರ ಬಿಡ್ರಿ ಸಾಹೇಬ್ರ.
ಹಾ, ಒಳ್ಳೆ ಇದನ್ನ ತಗೋರಿ. ಹಾ, ಜೊತೆಗೆ ಈಗ ಮೊಬೈಲ್ ಗಿಂಬೈಲ್ದಾಗ ಫೋನ್ನಾಗ ಎಲ್ಲ ಇದು ಬರ್ತಾವ, ಅವಾಗ ದುಡ್ಡು ಗಿಡ್ಡು ಕಳ್ಕೊಂಡ್ರೆ ತಿಕ್ಕೋ, ಆ ನಿಮಗ ಪ್ರೈಸ್ ಬಂದೈತಿ, ನೌಕರಿ ಕೊಡಿಸ್ತೀವಿ, ಮತ್ತು ಅಥವಾ ನಿಮ್ಮ ಎ ಟಿ ಎಮ್ ಬ್ಲಾಕ್ ಆಗೈತಿ, ಬ್ಯಾಂಕ್ ಇದು ಆಗೈತಿ ಅಂತ ಹೇಳಿ ನಿಮ್ಗೆ ಪಿನ್ ಕೋಡ್ ಬಂದೈತಿ, ಪಿನ್ ಇದು ಬಂದೈತಿ, ಕೋಡ್ ಬಂದೈತಿ, ಒ ಟಿ ಪಿ ಬಂದೈತಿ ಅಂತ ಕೇಳ್ತಾರ.
ಏ ಪುಣ್ಯ ಬಿಡ್ರಿ. ಹ್ಮ್
ಒ ಟಿ ಪಿ ಕೇಳಿದಾಗ ನೀವು ಹೇಳ್ಬಿಡ್ತೀರಿ, ಗೊತ್ತಾಗಲಾರ ಇಲ್ಲ ಇವ ಹೇಳಿದಾಗ ಏನಾಗ್ತದ, ನಿಮ್ಮ ಅಕೌಂಟ್ನಾಗ ಇರೋ ದುಡ್ಡು ಹೋಗತ್ತ.
ಕುತ್ತಾರ ಕುಂದ್ರ ಬರ್ರಿ ಅಲ್ಲಿ.
ಅದಕ್ಕೆ ಹಂಗೆ ಆಗಬಾರ್ದು ಅಂತೇಳಿ ನೀವು ಎಚ್ಚರಿಕೆಯಿಂದ ಇರ್ಬೇಕು. ಏನಾರು ನಿಮ್ ಕೆಲಸ ಇದ್ರೆ ಬ್ಯಾಂಕಿಗೆ ಹೋಗ್ಬೇಕು, ಬ್ಯಾಂಕಿಗೆ ಹೋಗೇ ತೊಗೊಂಬರ್ಬೇಕು. ಯಾರು ಫೋನ್ ಮಾಡಿ ನಾವು ಬ್ಯಾಂಕ್ನಾಗ ಅಂದ್ರೆ ಏನು ಕೊಡಬೇಡ್ರಿ ಮಾಹಿತಿ. ಹಾ, ಒಂದ್ ವೇಳೆ ಆಕಸ್ಮಿಕವಾಗಿ ನಿಮ್ಮ ಬ್ಯಾಂಕ್ನಾಗ ದುಡ್ಡು ಕಟ್ಟಾಗ್ಬಿಡ್ತಂದ್ರ ಹತ್ತೊಂಬತ್ತು ನೂರ ಮೂವತ್ತು ಅಂತ ಬರ್ತೈತಿ, ಒನ್ ನೈನ್ ತ್ರೀ ಜೀರೋ ಆ ಟೋಲ್ ಫ್ರೀ ಅಂತ ಬರ್ತದೆ. ಅದಕ್ಕೆ ಚಾರ್ಜ್ ಮಾಡೋದು, ಅದಕ್ಕೆ ಫೋನ್ ಮಾಡಿ ಹೇಳಿದ್ರೆ ಅದನ್ನ ಬ್ಯಾಂಕ್ ಅಕೌಂಟ್ ಹೋಲ್ಡ್ ಮಾಡ್ತಾರೆ ಒಂದು. ಮತ್ತು ಇಂಥ ಮಕ್ಕಳ ಮಗಳು ಸಣ್ಣ ಸಣ್ಣ ಮಕ್ಕಳು ಅವ್ರು ಓದಿಸ್ತಿದ್ರಿ, ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದುವೆ ಮಾಡಂಗಿಲ್ಲ ಅವ್ರಿಗೆ, ಬಾಲ್ಯ ವಿವಾಹ ಮಾಡಂಗಿಲ್ಲ.
ಹ್ಮ್ ಮಗ ಹ್ಮ್ ಆಗಬೇಕು.
ಹದಿನೆಂಟು ವರ್ಷ ಕಡ್ಡಾಯ ಆಗಿರ್ಬೇಕು ಹೆಣ್ಮಕ್ಳಿಗೆ, ಇಪ್ಪತ್ತೊಂದು ವರ್ಷ ಗಂಡು ಮಕ್ಕಳಿಗೆ ಆಗ್ಬೇಕು. ಚಂದ ಓದಿಸ್ಬೇಕು. ಮತ್ತು ಅಮ್ಮದಲ್ಲ ಅಮ್ಮನ ಆಸೆಗೆ ಸಂಬಂಧ ಆಕಿ ನಾ ಜಲ್ದಿ ಏನಮ್ಮ ಮೊಮ್ಮಗಳ ಮದುವೆ ಮಾಡಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಸಣ್ಣ ವಯಸ್ಸಿಗೆ ಮದುವೆ ಮಾಡಂಗಿಲ್ಲ.
ಏ ಹಂಗಿಲ್ಲ ರೀ, ಹಂಗಿಲ್ಲ ಬಂದಾವ್ರಿ ಹಂಗ.
ಹಾ, ಮತ್ತು ಮದ್ಯಪಾನ ಕುಡಿಯೋದು, ಗಾಂಜಾ ಸೇದುದು, ಸಿಗರೇಟ್ ಸೇದುದು, ತಂಬಾಕು ಹಾಕೊಂಡ್ ಮಾಡಬೇಡ್ರಿ.
ಹ್ಮ್ ಅಯ್ಯಪ್ಪ ನೋಡಿ ಅಪ್ಪ ಪುಣ್ಯದ.
ಅದನ್ನ ಮಾಡಿದ್ರೆ ಆರೋಗ್ಯ ಹಾಳಾಗ್ತದ, ಆರೋಗ್ಯ ಹಾಳಾಗ್ತದ. ಹಾ, ಅದ್ರ ಸಂಬಂಧ ಹೇಳಾಕಂತ ಬಂದೇವಿ ಪೊಲೀಸರು.
ಹ್ಮ್ ಹ್ಮ್
ಹಾ, ಕುಡಿದು ಗಾಡಿ ಓಡಿಸಿದ್ರ ಆಕ್ಸಿಡೆಂಟ್ ಆಗಿ ಸಾಯ್ತಾರ, ಕುಡಿದು ಗಾಡಿ ಓಡಿಸ್ಬೇಡ್ರಿ.
ಅಯ್ಯೋ ಶಿವ, ಎಂತಾದ ಮಾಡಕತ್ತೀರಿ.
ಹಾ, ಬೈಕ್ ಬೈಕ್ ಈ ಬೈಕ್ ಐತಿಲ್ಲ, ಈ ಬೈಕ್ ಐತಿ, ಬೈಕ್ ತಗೊಂಡಿ ಅರವತ್ ಎಪ್ಪತ್ ಸಾವಿರ ಬೈಕ್ ಮೇಲ್ಕ್ ಹೋಗ್ಬೇಕು.
ಮೆಲ್ಕ ಹೋಗು
ನೋಡಿಲ್ಲ, ಚಪ್ಪಲ್ ಹಾಕೊಂಡಿಲ್ಲ ಕಾಲಿಗೆ, ಎದಕ್ ಹಾಕೊಂಡಿ? ಮುಳ್ಳು ನಡ್ತಾವ ಅಂತೇಳಿ.
ಮುಳ್ಳು ಎಂತಾವ್ ಹಾಕೊಂಡು.
ಅದಕ್ಕ ನೀ ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕು.
ಹ್ಮ್
ತಲಿಗೆ.
ಅಂದ್ರ ತಲಿ ಬಿದ್ರೆ ಏನಾರ ತಲಿ ಹೊಡಿಬಾರ್ದಂತ, ಹಾ, ಪೆಟ್ಟಾಗ್ಬಾರ್ದಂತಮ್ಮ ಹಾಕೋಬೇಕು.
ಹಾ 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 ಪೆಟ್ಟ ಆಬಾರ್ದು.
ಇನ್ಶೂರೆನ್ಸ್ ಮಾಡಿಸ್ಬೇಕು, ಒಳ್ಳೆ ಡಿ ಎಲ್ ಮಾಡಿಸ್ಬೇಕು, ಹಾ, ಅವನ್ನೆಲ್ಲ ಮಾಡಿಸ್ಕೋಬೇಕು.
ನೋಡಿ ಅವ್ವ ಒಟ್ಟು ನಮ್ಗ ಉದ್ದಾರ ಇದು.
ಹಾ, ನಿಮ್ಮ ಒಳ್ಳೇದಕ್ಕೆ ನೋಡೋದು.
ಏ ಅಪ್ಪ ಒಟ್ಟು
ಗಾಡಿ ನಿಮ್ದ ಅಲ್ಲ ಅಜ್ಜಿ?
ಹ್ಮ್ ಯವ್ವ, ಆ ಪೊಲೀಸರು ಪೊಲೀಸರು ಅಂದ್ರೆ ಹೆದರ್ಬಾರ್ದಂತ ಬಂದೀವಿ ನಾವು.
ತಿಳಿತೈತ್ರಿ ಯಪ್ಪ. ಅಯ್ಯಯ್ಯಪ್ಪ, ಹೌದ್ರಿ,
ಮುಂಚೆ ಹಳೆ ಕಾಲದಾಗ ಏನಂತಿದ್ರು, ಏ ಪೊಲೀಸ್ ಬಂದಾರ ಅಂದ್ರೆ ಹೆದರ್ತಿದ್ರ.
ಹೆದರ್ತಿದ್ರಿ.
ಮನಿ ಪೊಲೀಸ್ ಬಂದ್ರೆ ಏನೋ ತಪ್ಪು ಮಾಡ್ಯಾನವ ಅಂತಿದ್ರಿಲ್ಲ.
ಹಾ,
ಈಗ ಹಂಗಿಲ್ಲ, ಪೊಲೀಸರು ಬಂದಾರ ಅಂದ್ರೆ ನಿಮ್ ಸಹಾಯಕ್ಕೆ ಬಂದಾರ ಅಂತ ಅರ್ಥ. ಹಾ, ಹೆದರ್ಬೇಡ್ರಿ ನೀವು, ಒಟ್ಟ ಹೆದರಂಗಿಲ್ಲ.
ಹೌದೌದು, ಗೊತ್ತಾತ್ರಿ ಇದು. ಹ್ಮ್ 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 ತಿಳಿ ತಿಳಿ ಏನೂ ಇಲ್ಲ, ಏನೂ ಇಲ್ಲ.
ನಮ್ದು ಏನಿದ್ರು ನಮ್ಗೆ ಹೇಳ್ಬೇಕು. ಹೇಳ್ತೀರಾ? ಏನಾರ ಸಮಸ್ಯೆ ಐತಿ ಈಗ? ನಾವು ಬರೋಣ ಹಂಗ.
ನಮ್ಮ ಊರೊಳಗೆ ಏನೂ ಇಲ್ಲ. ಹ್ಮ್. ಯಪ್ಪ ನಮಸ್ಕಾರ ರೀ. ಒಟ್ಟು ನಮ್ಗ ರೀ ಇದು ಯಪ್ಪ, ನಮ್ಮ ಸೌಲಭ್ಯಕ್ಕೆ ಹೇಳಿರಿ ಎಲ್ಲ.
ಏನ್ ಪುಟ್ಟ ಹೆಸರು?